ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವೆಲ್ಲ ಈ ಒಂದು ಕೆ ಎಸ್ ಮರುಪರೀಕ್ಷೆಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅನ್ಯಾಯ ಆಗಿದೆ, ಸೊ ಇದಕ್ಕೊಂದು ನ್ಯಾಯ ಬೇಕು ಅಂತ ಯಾಕೆ ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದೀವಿ, ಆ್ಯಂಡ್ ವಿಶೇಷವಾಗಿ ವಿದ್ಯಾರ್ಥಿ ಸಂಘಟನೆಗಳು ಯಾಕೆ ಇದರ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸುತ್ತಿವೆ, ಆ್ಯಂಡ್ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಯಾಕೆ ಇದನ್ನು ಇಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಂಡಿದೆ, ತುಂಬ ಜನರಿಗೆ ಅನಿಸುತ್ತೆ ಈ ವಿಷಯದಲ್ಲಿ. ನೇರವಾಗಿ ನನಗೆ ಕೆಲವರು ಭೇಟಿಯಾದಾಗ ಕೆಲವರು ಕೇಳಿದರು, ಹಲವಾರು ಜನ ಪ್ರಿಲಿಮ್ಸನ್ನು ಪಾಸ್ ಮಾಡ್ಕೊಂಡಿದ್ದಾರೆ, ಸೊ ಅವರೆಲ್ಲ ಮುಖ್ಯ ಪರೀಕ್ಷೆಗೆ ತಯಾರಿ ಮಾಡ್ತಾ ಇದ್ದಾರೆ, ಸೊ ನೀವು ಈ ಸಂದರ್ಭದಲ್ಲಿ ನಿಮ್ಮ ಹೋರಾಟ ಅದು ಇದು ಈ ವಿಷಯದಿಂದ ಅವ್ರಿಗೇನು ತೊಂದರೆ ಆಗಲ್ವಾ ಅಂತ. ಬಟ್ ನಾವು ಒಂದು ವಿಷಯವನ್ನು ಅವರಿಗೆ ನೇರವಾಗಿ ಕೇಳೋಕೆ ಇಷ್ಟಪಡ್ತೀವಿ. ನೀವು ಯಾರೀಗ ಈ ವಿಷಯದ ಬಗ್ಗೆ ನಮ್ಮ ಹತ್ರ ಕ್ವಶನ್ ಕೇಳ್ತಾ ಇದ್ದೀರಲ್ಲ, ನಿಮಗೆಲ್ರಿಗೂ ಕೂಡ ಮುಖ್ಯ ಪರೀಕ್ಷೆ ಸಂದರ್ಶನ ಆದಮೇಲೆ ಆಯ್ಕೆ ಪಟ್ಟಿ ಬರುತ್ತಲ್ಲ, ಆವಾಗ ಅದರ ಉತ್ತರ ಸಿಗುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ಆಲ್ರೆಡಿ ಪೂರ್ವಭಾವಿ ಪರೀಕ್ಷೆಯ ಫಲಿತಾಂಶದಲ್ಲೇ ಉತ್ತರ ಸಿಕ್ಕಿಬಿಟ್ಟಿದೆ. ಯಾಕೆ ಏನು ಅನ್ನೋದು ಸರಿಯಾಗಿ ಒಂದು ಕ್ವಶನ್ ಪೇಪರ್ನ ರೆಡಿ ಮಾಡೋದಕ್ಕೆ ಬರಲ್ಲ ಇವರಿಗೆ. ಇಂಗ್ಲೀಷಲ್ಲೇ ಸಾರ್ವಭೌಮತೆ, ಇಂಗ್ಲೀಷಲ್ಲೇ ಫೈನಲ್ಲು ಆನ್ಸರ್ ಕೀ ಏನೇ ಇದ್ದರು ಅಂತ ಅನ್ನೋದು ಇವರ ಎಷ್ಟರ ಮಟ್ಟಿಗೆ ಇವರ ಒಂದು ಸರ್ವಾಧಿಕಾರತ್ವವನ್ನು, ಭಾಷೆಯ ಪ್ರಭುತ್ವವನ್ನು ಆ್ಯಂಡ್ ಕನ್ನಡ ಭಾಷೆಯನ್ನು ಕಡೆಗಣಿಸೋದನ್ನು ತೋರಿಸ್ಕೊಡುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ಇದೇ ವಿಚಾರಕ್ಕಾಗಿ ನಾವೆಲ್ಲರೂ ಕೂಡ ಭಾಷೆಗಾಗಿರುವಂಥ ಅನ್ಯಾಯ, ಈ ಭಾಷೆಯನ್ನು ಕಲಿತಂಥ ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯ. ಸೊ ಹಾಗಾದರೆ ಕನ್ನಡ ಮೀಡಿಯಮಲ್ಲಿ ಓದಿದಂಥವರು ಕೆ ಎಸ್ ಮರುಪರೀಕ್ಷೆ ಕೆ ಎಸ್ ಪರೀಕ್ಷೆಯಲ್ಲಿ ಪಾಸ್ ಆಗೋದಕ್ಕೆ ಅವರಿಗೆ ಅರ್ಹತೆ ಇಲ್ವಾ? ಪ್ರಶ್ನೆಗಳೇ ಸರಿಯಿಲ್ಲ ಅಂತಂದರೆ ಅವರು ಹೇಗೆ ಈ ಒಂದು ಪರೀಕ್ಷೆಯಲ್ಲಿ ಸರಿಯಾದ ಪರ್ಫಾರ್ಮೆನ್ಸನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಈ ಪ್ರಶ್ನೆಯನ್ನು ನಾವೀಗ ಸರ್ಕಾರಕ್ಕೆ ಮತ್ತು ಕೆ ಪಿ ಎಸ್ ಸಿಗೆ ಕೇಳ್ತಾ ಇದ್ದೀವಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ಸರ್ಕಾರದ ಮಟ್ಟಿನಲ್ಲಿ ಕೆ ಪಿ ಎಸ್ ಸಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬರೀ ನಾವು ಮುಂದೆ ಕ್ರಮ ತೆಗೆ ಕೈಗೊಳ್ತೀವಿ, ಸುಧಾರಣೆ ಮಾಡ್ತೀವಿ, ಶುದ್ಧೀಕರಣ ಮಾಡ್ತೀವಿ ಅನ್ನೋ ಮಾತುಗಳೇ ಬಂದಿದೆ ಹೊರತು ಇದುವರೆಗೂ ಕೂಡ ಯಾವುದೇ ನಿರ್ಧಾರ ಬಂದಿಲ್ಲ. ಅದಕ್ಕೆ ಇನ್ನೇನು ಮಾಡಿದ್ದಾರೆ, ಕೊನೆಯದಾಗಿ ಕೊನೆಯದಾಗಿ ಸೋಮವಾರದಂದು ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಮತ್ತೊಂದು ಬೃಹತ್ ಪ್ರತಿಭಟನೆಗೆ ಕರೆ ನೀಡಲಾಗಿದೆ. ಸೊ ಈ ಪ್ರತಿಭಟನೆಯ ಯಶಸ್ಸು ಅಭ್ಯರ್ಥಿಗಳು ಎಷ್ಟರ ಮಟ್ಟಿಗೆ ನೀವು ಅದಕ್ಕೆ ಸ್ಪಂದಿಸ್ತೀರಾ ಅನ್ನೋದ್ರ ಮೇಲೆ ನಿಂತಿದೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಖಂಡಿತವಾಗಿ ಈ ಹೋರಾಟ ಯಶಸ್ವಿ ಆಗುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತಂದರೆ, ನಮ್ಮ ಅಕ್ಷರ ತಂಡದ ಶ್ರೀಕೃಷ್ಣ ಅವರು ಒಂದು ಸಣ್ಣದಾಗಿ ಒಂದು ಕತೆ ಮೂಲಕ ಹೇಗೆ ಈ ಕೆ ಎಸ್ ಪರೀಕ್ಷೆಯಲ್ಲಿ ಪಾಸಾದಂಥ ಕೆಲವೊಂದಿಷ್ಟು ದುಡ್ಡು ಕೊಟ್ಟು ಆಯ್ಕೆಯಾದಂಥ ಅಭ್ಯರ್ಥಿಗಳು ಹೆಂಗೆ ರಕ್ಷಣೆ ಪಡ್ಕೊಂಡು ಬಿಡ್ತಾರೆ ಆ್ಯಂಡ್ ಹೇಗೆ ಅದು ಸ್ಕ್ಯಾಮನ್ನು ನೀಟಾಗಿ ಮುಚ್ಚಾಕ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಸ್ಟೋರಿ ಮೂಲಕ ಒಂದು ಬರವಣಿಗೆಯನ್ನು ಹಾಕಿದರು. ಆ ಬರವಣಿಗೆ ಖಂಡಿತವಾಗಿಯೂ ನಿಮಗೆ ಎಷ್ಟು ಸ್ಪಷ್ಟವಾಗಿ ಅರ್ಥ ಆಗ್ಬಿಡುತ್ತಂತಂದರೆ, ಅವರು ಒಂದು ಆ ಬರವಣಿಗೆಯಲ್ಲಿ ಹೇಳಿದ್ದಂತೆ, ಈಗ ಮುನ್ನೂರ ಎಂಬತ್ತೈದು ಹುದ್ದೆಗಳದ್ದು ನೋಟಿಫಿಕೇಷನ್ ಇದೆ ಅಂದ್ಕೊಳ್ಳಿ ಈ ಬಾರಿ, ಅದರಲ್ಲಿ ರಿಸಲ್ಟ್ ಬರುತ್ತೆ, ಮುನ್ನೂರ ಎಂಬತ್ತೈದು ಜನ ಕೂಡ ಮುಖ್ಯ ಪರೀಕ್ಷೆ ಬರೀತಾರೆ, ಸಂದರ್ಶನ ಆಗುತ್ತೆ, ಫಲಿತಾಂಶ ಬರುತ್ತೆ.
ಟಾಪ್ ಒಂದು ಏಯ್ಟಿ ಫೈವ್ ಮೆಂಬರ್ಸ್ ಏನಿರ್ತಾರಲ್ವ, ಅವ್ರದ್ದು ರಿಸಲ್ಟ್ ಏನಿರುತ್ತೆ, ಮೊದಲನೇ ಸ್ಥಾನ ಬಂದವರು ತುಂಬ ಕಡು ಬಡತನದ ರೈತನ ಮಗ ಇರ್ತಾನೆ. ಇನ್ನು ಎರಡನೇ ಸ್ಥಾನ ಬಂದವರು ಯಾರು ಇರ್ತಾರೆ, ಯಾರೋ ಪಂಕ್ಚರ್ ಶಾಪ್ ಅವ್ರ ಮಗ ಇರ್ತಾನೆ. ಮೂರನೇ ಸ್ಥಾನ ಬಂದವರು ಈ ರೀತಿ ಯಾವುದೋ ಬುಡಕಟ್ಟು ಜನ. ಹಿಂಗೆ ಒಬ್ಬೊಬ್ಬರೇ ಒಬ್ಬೊಬ್ಬರು ಸ್ಟಾರ್ಟಿಂಗ್ ಒಂದು ಎಂಬತ್ತು ರ್ಯಾಂಕು ತುಂಬ ನಿರ್ಗತಿಕ ಬಡವರ ಮಕ್ಕಳು ಅಂತ ಅವರನ್ನು ಫಲಿತಾಂಶದಲ್ಲಿ ಬಂದ ನಂತರ ಅವ್ರನ್ನ ವಿಜೃಂಭಣೆ ಮಾಡಲಾಗುತ್ತೆ ಟಿ ವಿಗಳಲ್ಲಿ, ಎಲ್ಲ ಮಾಧ್ಯಮ ಪತ್ರಿಕೆಗಳಲ್ಲಿ. ಇನ್ನು ಎಂಬತ್ತೈದು ಜನ ಆಯಿತು. ಇನ್ನು ಮುನ್ನೂರು ಜನ ಏನಿರ್ತಾರಲ್ಲ ಉಳಿದ ಪೋಸ್ಟ್ಗಳು, ಅಲ್ಲಿ ಯಾರು ಆಯ್ಕೆ ಆಗಿರ್ತಾರೆ? ಈ ಎರಡು ಕೋಟಿ ಮೂರು ಕೋಟಿ ಕೊಟ್ಟಂಥ ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳು, ರಾಜಕಾರಣಿಗಳ ಮಕ್ಕಳು ಆಯ್ಕೆ ಆಗಿರ್ತಾರೆ. ಈ ಎಂಬತ್ತೈದು ಜನರು ಏನು ಪ್ರಾಮಾಣಿಕವಾಗಿ ಆಯ್ಕೆ ಆಗಿದ್ದಾರೆ ಅಂತ ಇಲ್ಲಿ ಬಿಂಬಿಸ್ತಾರಲ್ವ, ಅದರ ನಡುವೆ ಈ ಮುನ್ನೂರು ಜನ ಇಲ್ಲಿ ಅಕ್ರಮವಾಗಿ ಆಯ್ಕೆ ಆಗಿದ್ದು ಎಲ್ಲರಿಗೂ ಕೂಡ ಆ ವಿಷಯ ಮರೆತು ಹೋಗ್ಬಿಡುತ್ತೆ. ಈಸಿಯಾಗಿ ಈ ಎಂಬತ್ತೈದು ಜನರನ್ನು ಆಯ್ಕೆ ಮಾಡಿ ಇಲ್ಲಿ ಮುನ್ನೂರು ಹುದ್ದೆಗಳಲ್ಲಿ ಅವ್ರು ಎಷ್ಟು ಬೇಕೋ ಅಷ್ಟು ಮಾರಾಟ ಮಾಡಿಕೊಂಡು ಆ ಭ್ರಷ್ಟರನ್ನು ಆಯ್ಕೆ ಮಾಡಿಬಿಟ್ಟಿರ್ತಾರೆ. ವರ್ಷವಿಡೀ ಬರೀ ಈ ಎಂಬತ್ತೈದು ಜನರ ಯಶೋಗಾಥೆಗಳೇ ಕೋಚಿಂಗ್ ಸೆಂಟ್ರು ಬೇರೆ ಕಡೆ ಎಲ್ಲ ವಿಜೃಂಭಿಸ್ಬಿಡುತ್ತೆ. ಹಾಗಾದಮೇಲೆ ಈ ಮುನ್ನೂರು ಜನರದ್ದು ಅಕ್ರಮವಾಗಿ ಆಯ್ಕೆ ಆಗಿರೋದ್ರ ಬಗ್ಗೆ ಯಾರೂ ತಲೆನೇ ಕೆಡಿಸ್ಕೊಳ್ಳಲ್ಲ. ಸೊ ಪ್ರತಿ ಬಾರಿ ಕೂಡ ಕೆ ಎ ಎಸ್ ನೇಮಕಾತಿಯಲ್ಲಿ ನಡೀತಾ ಇರೋದು ಇದೆ. ಇನ್ನು ತಾಳಿ ಭಾಗ್ಯ, ನೀವು ಇದಂತರೂ ಕೇಳಿರ್ತೀರ ಆಲ್ಮೋಸ್ಟ್. ಇನ್ನು ಸಂದರ್ಶನಕ್ಕೆ ಹೋದಾಗ ಇಂಥವ್ರ ಮಗಳನ್ನ ಮದುವೆ ಆದರೆ ನಿಮಗೆ ಈ ರೀತಿ ಆಯ್ಕೆ ಮಾಡ್ತೀವಿ ಹುದ್ದೆಗೆ. ಇದು ತುಂಬ ಜನರಿಗೆ ಅನುಭವ ಆಗಿರ್ತಕ್ಕಂಥದ್ದು, ಸುಮ್ಮನೆ ಏನೋ ನಾವು ಹೇಳ್ತಾ ಇಲ್ಲ. ಆ ಅನುಭವದ ಮಾತುಗಳನ್ನು ಕೂಡ ನಿಮಗೆ ಸದ್ಯದಲ್ಲೇ ಕೇಳಿಸ್ತೀವಿ, ನಮ್ಮ ಚಾನಲ್ ಮೂಲಕನೇ ಅದನ್ನು ನಿಮಗೆ ಕೇಳಿಸ್ತೀವಿ. ಆ್ಯಂಡ್ ಇದೆಲ್ಲ ವಿಷಯಕ್ಕಿಂತ ಮುಖ್ಯವಾದ, ಇವತ್ತು ಸಂಜೆ ಒಬ್ಬರು ಶ್ರಾವಣಿ ಅಂತೇಳಿ ಒಬ್ಬರು ಕಮೆಂಟ್ ಮಾಡಿದರು ನನ್ನ ಒಂದು ಇದೆ ಚಾನಲ್ನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನೋಡಿದಾಗ. ಎಷ್ಟು ಅದ್ಭುತವಾದಂಥ ಕಮೆಂಟ್ ಅಂತಂದರೆ, ಖಂಡಿತವಾಗಿ ಕೆಲವರು ಯಾರೆಲ್ಲಿ ಇಂಗ್ಲೀಷ್ ಮೀಡಿಯಮ್ಮು ನಾವು ಹಾಗೆ ಹಿಂಗೆ ಪ್ರಿಲಿಮ್ಸ್ ಪಾಸ್ ಆಗಿದ್ದೀವಿ ಅಂತ ಹೇಳ್ತಿರಲ್ಲ, ಅವರಿಗೆಲ್ರಿಗೂ ನಾಚಿಕೆ ಆಗುವಂತೆ ಇತ್ತು ಆ ಕಮೆಂಟು. ಸೊ ಆ ಕಮೆಂಟನ್ನು ನಾನು ಸ್ಕ್ರೀನ್ ಮೇಲೆ ಕೂಡ ತೋರಿಸ್ತೀನಿ. ನಾನು ಮೇನ್ಸ್ ತಯಾರಿ ಆಗ್ತಾಯಿದ್ದೀನಿ, ಆದರೆ ನಾನು ಇದನ್ನು ಬೆಂಬಲಿಸ್ತೀನಿ, ಏಕೆಂದರೆ ನನ್ನ ಸ್ನೇಹಿತರು ಉತ್ತಮ ಅಂಕಗಳನ್ನು ಪಡೆದಿದ್ದಾರೆ, ಆದರೆ ಪ್ರಿಲಿಮ್ಸನ್ನು ಪಾಸ್ ಮಾಡಿಕೊಂಡಿಲ್ಲ. ಕೇವಲ ಐದು ಎರಡು ಅಂಕಗಳ ವ್ಯತ್ಯಾಸದಿಂದ ಅವರು ಪೂರ್ವಭಾವಿ ಪರೀಕ್ಷೆಯಿಂದ ವಂಚಿತರಾಗಿದ್ದಾರೆ. ಅವರು ನನಗಿಂತ ಹೆಚ್ಚು ಜ್ಞಾನವನ್ನು ಹೊಂದಿದ್ದಾರೆ, ಆದರೆ ಅವರು ಕಳೆದ ಬಾರಿ ಕೂಡ ಮುಖ್ಯ ಪರೀಕ್ಷೆಗೆ ಹೋಗಿ ಬಂದವರು, ಅಷ್ಟು ಟ್ಯಾಲೆಂಟ್ ಇದ್ದವರು ಕೂಡ ಎರಡು ಮೂರು ಮಾರ್ಕ್ಸಿಂದ ಹೊರಗುಳಿದಿದ್ದಾರೆ. ಕಾರಣ ಪ್ರಶ್ನೆ ಪತ್ರಿಕೆಯಲ್ಲಿ ಆಗಿರುವಂಥ ದೋಷ. ನಾನು ಫಲಿತಾಂಶವನ್ನು ನೋಡಿದಾಗ ನನಗೆ ಆಘಾತವಾಯಿತು, because ಅವರು ನನಗಿಂತ ಅನೇಕ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿದ್ದರು. Because ನಾನು ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದ್ದೇನೆ. ಐದು ಸಾವಿರದ ಏಳ್ನೂರು ಜನರಲ್ಲಿ ಐದುನೂರ ಎಂಬತ್ತು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಅರ್ಹತೆ ಪಡೆದಿದ್ದಾರೆ. ಇದು ನಿಜವಾಗಿಯೂ ಸ್ವೀಕಾರಾರ್ಹವಲ್ಲ, ಸ್ವೀಕಾರ ಮಾಡೋದಕ್ಕಾಗಲ್ಲ, ಎಕ್ಸೆಪ್ಟ್ because ಐದು ಸಾವಿರದ ಏಳ್ನೂರು ಜನರಲ್ಲಿ ಕೇವಲ ಐದುನೂರ ಎಂಬತ್ತು ಜನ ಕನ್ನಡ ಮಾಧ್ಯಮದ ಅಭ್ಯರ್ಥಿ ಅಭ್ಯರ್ಥಿಗಳು ಅಂದರೆ ಕನ್ನಡ ಮೀಡಿಯಮಲ್ಲೇ ಮೇನ್ಸ್ಗೂ ತಯಾರಿ ಮಾಡ್ತಾ ಇದ್ದಂಥವ್ರು, ಅವರು ಕನ್ನಡವನ್ನೇ ಮುಖ್ಯ ಪರೀಕ್ಷೆಯಲ್ಲಿ ಬರೀತಾ ಇದ್ದಂಥವ್ರು. ಇದು ನನ್ನ ಒಂದು ವಿನಂತಿ, ನೀವು ದಯವಿಟ್ಟು ಪ್ರತಿಭಟನೆಯನ್ನು ಇಲ್ಲಿಗೆ ನಿಲ್ಲಿಸಬೇಡಿ. ನಮ್ಮಂಥ ಹಲವಾರು ಜನ ಅಭ್ಯರ್ಥಿಗಳು ಕೂಡ ನಾವು ಇದಕ್ಕೆ, ನಾವು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದ್ತಾ ಇದ್ದರೂ ಕೂಡ ನಾವು ಇದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೇನು ಹೇಳಬೇಕು ಹೇಳಿ?
ಇದನ್ನು ಪ್ರಾಮಾಣಿಕವಾಗಿ ಅವರೇ ಒಪ್ಕೊಂಡಿದ್ದಾರೆ ಕೆಲವರು. ಈ ರೀತಿ ಆಗಿದೆ, ಹೌದು, ಇದಕ್ಕೆ ನೀವು ನ್ಯಾಯ ಕೊಡಿಸ್ತಾ ಇದ್ದೀರಾ, ಯಾರೋ ಇಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ, ಈ ವಿಚಾರವನ್ನು ಇಲ್ಲಿಗೆ ಬಿಡಬೇಡಿ ಅಂತ. ಸೊ ಇನ್ನೆಷ್ಟು ಹೇಳೋಕ್ಕಾಗತ್ತೆ ಸರ್ಕಾರಕ್ಕೂ ಕೂಡ ಎಲ್ಲರಿಗೂ ಕೂಡ ವಿಷಯವನ್ನು ಪದೇ ಪದೇ ಹೇಳಿ ಹೇಳಿ ಆಗೋಗಿದೆ. ಇನ್ನೊಂದು ಕೊನೆಯ ಹೋರಾಟ ಇದೆ, ಹೋರಾಟದಲ್ಲಿ ಭಾಗವಹಿಸಿ, ಹೋರಾಟದ ಯಶಸ್ಸು ನಿಮ್ಮ ಒಂದು ಭಾಗವಹಿಸುವಿಕೆಯ ಮೇಲೆ ಅವಲಂಬಿತವಾಗಿದೆ ಅಂತ ಹೇಳ್ತಾ ಧನ್ಯವಾದಗಳು.